ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಕತೆ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ಇನ್ನೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕತೆ ಚೆನ್ನಾಗಿದೆ, ಇಷ್ಟ ಆಗ್ತಾ ಇದೆ ಎಂದಾದರೆ ಪ್ಲೀಸ್ ಸಪೋರ್ಟ್ ಮಾಡಿ.
ಅಂದು ನೀತುವಿನ ಹುಟ್ಟುಹಬ್ಬದ ಸಲುವಾಗಿ ಮನೆಯಲ್ಲಿ ಹಬ್ಬದ ಅಡುಗೆ ಮಾಡಿದ್ದರು. ಎಲ್ಲವೂ ಕೂಡ ನೀತುವಿಗೆ ಪ್ರಿಯವಾದ ಖಾದ್ಯಗಳೇ. ಮನೆಯವರೆಲ್ಲ ಕೂತು ತಿಂಡಿ ತಿನ್ನುವ ವೇಳೆ ನೀತು, ಪ್ರತಿ ವರ್ಷದ ಹಾಗೆ ಇವತ್ತು ಸಹ ಮಧುಗಿರಿಗೆ ಹೋಗಿ ಅಮ್ಮನವರ ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿಕೊಂಡು ಬಾ ಎಂದರು ಜನಾರ್ದನ್ ಅವರು. ಅದಕ್ಕೆ ನೀತು, ರಕ್ಷಿತಾ ಸಹನಾ ಬರ್ಡೇಗೆ ಮಾತ್ರ ಇಲ್ಲೇ ಅಕ್ಕಪಕ್ಕದ ದೇವಸ್ಥಾನಗಳಲ್ಲಿ ಪೂಜೆ ಮಾಡಿಸುತ್ತೀರಾ, ಆದರೆ ನನ್ನೊಬ್ಬಳ ಹುಟ್ಟಿದ ಹಬ್ಬಕ್ಕೆ ಹಬ್ಬದ ದಿನ ಮಾತ್ರ ಯಾಕೆ ಅಷ್ಟು ದೂರ ಕಳಿಸೋದು ನೀವು? ನಮ್ಮೂರಿಗೂ ಆ ಊರಿಗೂ ಸರಿಸುಮಾರು ಐವತ್ತು ಕಿಲೋಮೀಟರ್ ದೂರ ಇದೆ. ಅಲ್ಲಿವರೆಗೂ ಯಾರು ಹೋಗುತ್ತಾರೆ? ಅದಕ್ಕೆ ನಾನು ಸಹ ಇಲ್ಲೇ ಯಾವುದಾದರೂ ದೇವಸ್ಥಾನಕ್ಕೆ ಹೋಗಿ ಬರುತ್ತೀನಿ ಎಂದಳು ದೂರಿನ ಧ್ವನಿಯಲ್ಲಿ. ಅದು ಹಳ್ಳಿಯಾಗಿದ್ದರಿಂದ ಅಲ್ಲಿ ಕೇಕ್ ಕಟ್ ಮಾಡಿ ಬರ್ತ್ಡೇ ಆಚರಿಸುವ ಪದ್ಧತಿ ಇರಲಿಲ್ಲ. ಅವರಿಷ್ಟದ ಸಿಹಿ ಖಾದ್ಯಗಳನ್ನು ಮಾಡಿ ಹಬ್ಬದ ಅಡುಗೆ ಮಾಡಿ ಎಲ್ಲವೂ ಒಳ್ಳೆಯದೇ ಆಗಲಿ ಎಂದು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸಿಕೊಂಡು ಬರುವ ಪದ್ಧತಿ ಇತ್ತು. ಹಾಗಾಗಿ ಅವಳಿಗೆ ದೇವಸ್ಥಾನಕ್ಕೆ ಹೋಗಿ ಬಾ ಎಂದು ಹೇಳುತ್ತಿದ್ದರು ಜನಾರ್ದನ್. ಅವಳು ತಾವು ಹೇಳಿದ ದೇವಸ್ಥಾನಕ್ಕೆ ಹೋಗುವುದಿಲ್ಲ ಎಂದಿದ್ದನ್ನು ಕೇಳಿ ಜನಾರ್ದನ್ ಸೇರಿದಂತೆ ಮನೆಯ ಹಿರೀಕರೆಲ್ಲರೂ ಗಂಭೀರವಾಗಿ ಅವಳ ಮುಖವನ್ನೇ ದಿಟ್ಟಿಸುತ್ತಾರೆ. ನೀತುವಿನ ಬದಲು ಬೇರೆ ಯಾರೇ ಆಗಿದ್ದರೂ ಮನೆಯವರ ಗಂಭೀರವಾದ ನೋಟಕ್ಕೆ ಹೆದರಿ ತಲೆ ತಗ್ಗಿಸಿ ಅವರ ಮಾತಿಗೆ ಒಪ್ಪಿಕೊಳ್ಳುತ್ತಿದ್ದರೇನೋ. ಆದರೆ ಹೆದರುವ ಜಾಯಮಾನ ನೀತುವಿದ್ದಾಗಿರಲಿಲ್ಲ. ಅವರ ಗಂಭೀರ ನೋಟವನ್ನು ಹುಬ್ಬು ಬೆಸೆದು ನೋಡಿದವಳು, ಅದ್ಯಾಕೆ ಎಲ್ಲ ಹಾಗೆ ನೋಡ್ತಾ ಇದ್ದೀರಾ ನನ್ನ, ನಾನೇನೋ ಹೇಳಬಾರದನ್ನು ಹೇಳಿದೆ ಎನ್ನೋ ಹಾಗೆ ಎಂದು ಅವರಿಗೆ ಮರು ಪ್ರಶ್ನೆ ಹಾಕಿದ್ದು ಗಾಯತ್ರಿ ಅವರಿಗೆ ಹಿಡಿಸಲಿಲ್ಲ. ದೊಡ್ಡವರ ಮಾತಿಗೆ ಎದುರುತ್ತರ ಕೊಡುವ ನೀತುವಿನ ಮಾತುಗಳು ಗಾಯತ್ರಿ ಅವರಿಗೆ ಪ್ರತಿ ಬಾರಿಯೂ ಕೋಪ ತರಿಸುತ್ತದೆ. ಅವರು ಅದೇ ಕೋಪದಲ್ಲಿ, ಎಷ್ಟು ಸಾರಿ ಹೇಳಿದ್ದೀನಿ ನಿನಗೆ ದೊಡ್ಡವರ ಮಾತಿಗೆ ಎದುರು ಉತ್ತರ ಕೊಡಬೇಡ ಅಂತ, ನಾನು ಹೇಳುವುದು ನಿನ್ನ ತಲೆಗೆ ಹೋಗೋದಿಲ್ಲ ಅಲ್ವಾ? ಒಳ್ಳೆ ಬುದ್ಧಿ ಕಲಿ, ಈಗ ಕಲಿತಿದ್ದೇ ಮುಂದೆಯೂ ಬರುವುದು. ನಾಳೆ ದಿನ ಮದುವೆಯಾಗಿ ಗಂಡನ ಮನೆಗೆ ಹೋದಾಗ ನಿನ್ನ ಆಟಗಳನ್ನು ಇಲ್ಲಿಯ ಹಾಗೆ ಅಲ್ಲಿ ಯಾರೂ ಸಹಿಸುವುದಿಲ್ಲ ಎಂದು ಮಗಳ ಮೇಲೆ ರೇಗಿದರು. ಹೇಳಬೇಕು ಎಂದರೆ ಇಡೀ ಮನೆಯಲ್ಲಿ ನೀತು ಅಲ್ಪ ಸ್ವಲ್ಪ ಯಾರ ಮಾತಾದರೂ ಕೇಳುತ್ತಾಳೆ ಎಂದರೆ ಅದು ಗಾಯತ್ರಿ ಅವರ ಮಾತನ್ನಷ್ಟೇ. ಎಲ್ಲರೂ ಸಹ ಅವಳನ್ನು ಮುದ್ದು ಮಾಡಿ ಹಾಳು ಮಾಡುತ್ತಾರೆ ಎನ್ನುವ ಸಲುವಾಗಿ ಗಾಯತ್ರಿ ಅವರು ಬೈಯುತ್ತಾರೆ. ಮನೆಯಲ್ಲಿ ಒಂದಿಬ್ಬರ ಭಯವಾದರೂ ಮಕ್ಕಳಿಗೆ ಇರಬೇಕು ಎನ್ನುವುದು ಅವರ ವಾದ. ಇಲ್ಲದಿದ್ದರೆ ಮಕ್ಕಳು ಮುದ್ದಿನಿಂದ ಹಾಳಾಗುತ್ತಾರೆ ಎನ್ನುವುದು ಅವರ ಅಭಿಪ್ರಾಯ. ತನ್ನಮ್ಮನ ಮಾತಿಗೆ ನೀತುವಿನ ಮುಖ ಕುಂಬಳಕಾಯಿಯ ಹಾಗೆ ಊದಿಕೊಂಡಿತು. ಅವಳ ಊದಿದ ಮುಖವನ್ನು ನೋಡಿದ ಮಾಲತಿಯವರು, ಹೋಗ್ಲಿ ಬಿಡು ಗಾಯತ್ರಿ, ಇವತ್ತಿನ ದಿನಾನೂ ಯಾಕೆ ಮಗುವಿಗೆ ಬೈಯುತ್ತೀಯ? ಅತ್ತೆ ಮನೆಯಲ್ಲಿ ಹೇಗೋ ಏನೋ ಎನ್ನುವ ಭಯ ಬೇಡ, ಅವಳನ್ನು ನಮ್ಮ ಜೀವನ್ಗೋ ಇಲ್ಲ ಸಂಪತ್ಗೋ ತಂದುಕೊಂಡರೆ ಆಯಿತು ಎಂದು ನಗುತ್ತಾ ಸಮಾಧಾನ ಮಾಡುವ ಹಾಗೆ ಹೇಳಿದವರ ಮಾತಿಗೆ ಏನತ್ತಿಗೆ ನೀವು ಹೀಗೆ ಹೇಳ್ತಾ ಇದ್ದೀರಾ? ಈ ಬಜಾರಿನ ಹೋಗಿ ಹೋಗಿ ಆ ಇಬ್ಬರು ಪಾಪದ ಹುಡುಗರಿಗೆ ಕಟ್ಟೋಕೆ ನೋಡ್ತಾ ಇದ್ದೀರಾ? ಹಾಗೇನಾದರೂ ಆದರೆ ಅವರ ಮಾನ ಮರ್ಯಾದೆಯನ್ನು ಬೀದಿಯಲ್ಲಿ ನಿಂತುಕೊಂಡು ಹರಾಜು ಹಾಕೋಕ್ಕೂ ಹಿಂದೆ ಮುಂದೆ ನೋಡಲ್ಲ ಇವಳು ಎಂದು ಹೇಳಿದರು ಗಾಯತ್ರಿ. ಅಮ್ಮನ ಮಾತಿನಿಂದ ಈ ಬಾರಿ ನೀತುವಿಗೆ ಕೋಪ ಬಂದಿತ್ತು. ತಿನ್ನೋದನ್ನು ಬಿಟ್ಟು ಮೇಲೆ ಏಳುತ್ತಿದ್ದವಳನ್ನು ನೋಡಿದ ವತ್ಸಲ ಅವರು ಕೂಡಲೇ ಅವಳ ಕೈ ಹಿಡಿದುಕೊಂಡು ತಡೆದವರು, ಗಾಯತ್ರಿ ಸ್ವಲ್ಪ ಸುಮ್ಮನೆ ಇರ್ತೀಯಾ? ಇವತ್ತಾದರೂ ಅವಳಿಗೆ ಬೈಯೋದನ್ನು ನಿಲ್ಲಿಸು. ಈಗ ಹೀಗೆ ಆಡ್ತಾಳೆ ಅಷ್ಟೆ, ಮುಂದೆ ಅವಳೇ ಸರಿ ಹೋಗ್ತಾಳೆ ಎಂದವರು, ನೀತು ಪುಟ್ಟ, ದೇವಸ್ಥಾನಕ್ಕೆ ಹಾಗೆಲ್ಲ ಹೋಗಲ್ಲ ಅನ್ನಬಾರದು. ಅದು ನಿನ್ನ ಅಪ್ಪನ ಮನೆ ದೇವರು, ಅದಕ್ಕೆ ನಿನಗೆ ಅಲ್ಲಿಗೆ ಹೋಗು ಅಂತಾರೆ ಅಷ್ಟೆ. ಪ್ರಣಯ್ ಅಥವಾ ಜೀವನ್ ಇಬ್ಬರಲ್ಲಿ ಒಬ್ಬರು ನಿನ್ನ ಜೊತೆ ಬರುತ್ತಾರೆ, ಬೇಗ ಹೋಗಿ ಬೇಗ ಬಂದು ಬಿಡಿ ಎಂದು ಹೇಳುವುದರ ಮೂಲಕ ಕೊನೆಗೂ ನೀತುವನ್ನು ಒಪ್ಪಿಸುವಲ್ಲಿ ಯಶಸ್ವಿಯಾದರು ವತ್ಸಲ. ಅವಳು ಆ ದೇವಸ್ಥಾನಕ್ಕೆ ಹೋಗೋದಕ್ಕೆ ಒಪ್ಪಿದ್ದನ್ನು ನೋಡಿದ ರವಿ ಅವರು, ಪ್ರಣಯ್ ನೀನೇ ಅವಳನ್ನು ಜೋಪಾನವಾಗಿ ಕರೆದುಕೊಂಡು ಹೋಗಿ ಬಾ. ತಿಂಡಿ ತಿಂದ ಕೂಡಲೇ ಇಬ್ಬರು ಹೊರಡಿ. ಬೇಗ ಹೋದರೆ ಬೇಗ ಬರಬಹುದು, ಇಲ್ಲದಿದ್ದರೆ ಬರೋ ಅಷ್ಟರಲ್ಲಿ ಕತ್ತಲಾಗುತ್ತೆ ಎಂದು ಹೇಳಿದ್ದನ್ನು ಕೇಳಿ ಇಷ್ಟು ಹೊತ್ತು ಯಾರೇನಾದರೂ ಮಾಡಿಕೊಳ್ಳಲಿ ನನಗೇನು ಎನ್ನುವ ಹಾಗೆ ತನ್ನ ಪಾಡಿಗೆ ತಾನು ತಿಂಡಿ ತಿನ್ನುತ್ತಿದ್ದ ಸಂಪತ್ಗೆ ಈಗ ಗಾಬರಿಯಾಯಿತು. ಕಾರಣ ಅವನಿಗೆ ಇಲ್ಲಿಯ ಸ್ಥಳಗಳೇ ಸರಿಯಾಗಿ ಗೊತ್ತಿಲ್ಲ. ಇನ್ನು ಐವತ್ತು ಕಿಲೋಮೀಟರ್ ದೂರದಲ್ಲಿ ಇರುವ ದೇವಸ್ಥಾನಕ್ಕೆ ಹೇಗೆ ಹೋಗಬೇಕು ಎನ್ನುವುದು ಅವನಿಗೆ ತಾನೇ ಹೇಗೆ ಗೊತ್ತಿರಲು ಸಾಧ್ಯ? ಅವರ ಮಾತಿಗೆ ಜೀವನ್ ಮುಖ ನೋಡಿದನು ಸಂಪತ್. ಈಗ ಏನು ಮಾಡುವುದು ಎನ್ನುವ ಹಾಗೆ ಅವನ ನೋಟದಲ್ಲಿ ಇದ್ದ ಪ್ರಶ್ನೆಯನ್ನು ಅರ್ಥ ಮಾಡಿಕೊಂಡವನು, ಅಪ್ಪ ಅವನ್ಯಾಕೆ, ಅವನಿಗೆ ಯಾವುದೋ ಆಫೀಸ್ ಕೆಲಸ ಇದೆಯಂತೆ, ನಾನು ಫ್ರೀಯಾಗಿ ಇದ್ದೀನಿ, ನಾನೇ ಅವನನ್ನು ಕರೆದುಕೊಂಡು ಹೋಗುತ್ತೀನಿ ಬಿಡಿ ಎಂದನು ಜೀವನ್. ಹೌದಾ, ಸರಿ ಹಾಗಿದ್ರೆ. ನಾವು ಮದುವೆ ಇನ್ವಿಟೇಷನ್ ಕಾರ್ಡ್ ಕೊಡೋದಕ್ಕೆ ಪಕ್ಕದ ಹಳ್ಳಿಗಳಿಗೆ ಹೋಗುತ್ತಿದ್ದೀವಿ. ಆದ್ದರಿಂದ ಮಧ್ಯಾಹ್ನದ ಅಷ್ಟರಲ್ಲಿ ಅದೇನೇ ಕೆಲಸ ಇದ್ದರೂ ಮುಗಿಸಿಕೊ ಪ್ರಣಯ್. ಮಧ್ಯಾಹ್ನದ ಮೇಲೆ ಕಾಯಿ ಕೆಡಗೋರಿಗೆ ಬರೋದಕ್ಕೆ ಹೇಳಿದ್ದೀನಿ. ಅವರಿಗೆ ಯಾವ ಯಾವ ಮರದಲ್ಲಿ ಕಾಯಿ ಬಂದಿದೆ ಎನ್ನುವುದನ್ನು ಕೇಳಿ ತೋರಿಸಿಕೊಡು. ಜೊತೆಗೆ ಜಾವಣಿಗೆ, ರೋಟಿಗೆ ಎಟಕುವ ಮರಗಳಲ್ಲಿ ನೀನೇ ಕೀಳು. ಎಲ್ಲ ಮರಗಳಿಗೂ ದುಡ್ಡು ಕೊಟ್ಟು ಕೀಳಿಸಲು ಹೋದರೆ ದುಡ್ಡು ಜಾಸ್ತಿಯಾಗುತ್ತದೆ ಎಂದು ಹೇಳಿ ಊಟ ಮುಗಿಸಿ ಎದ್ದು ಹೋದರು. ಆದರೆ ಅವರು ಈಗಷ್ಟೇ ಹೇಳಿ ಹೋದ ಮಾತನ್ನು ಕೇಳಿ ಸಂಪತ್ನ ಊಟವೇ ಒಳಗೆ ಇಳಿಯಲಿಲ್ಲ. ತಾನು ಮರದಲ್ಲಿ ಕಾಯಿ ಕೆಡಗುವುದು ಎಂದರೆ ಎಂದು ನೆನೆಸಿಕೊಂಡವನಿಗೆ ಬಾಣಲೆಯಿಂದ ನೇರ ಬೆಂಕಿಗೆ ಬಿದ್ದ ಹಾಗೆ ಆಗಿತ್ತು. ಸಂಪತ್ ಮರದಲ್ಲಿ ಕಾಯಿ ಕೀಳುವುದು ಅಸಾಧ್ಯ ಮಾತು ಎಂದು ಅರಿವಿದ್ದ ಜೀವನ್ ತಾನೇ ಇಲ್ಲಿ ಉಳಿದುಕೊಂಡು ನೀತುವಿನ ಜೊತೆಗೆ ಅವನನ್ನೇ ಕಳುಹಿಸಬೇಕು ಎಂದುಕೊಂಡನು. ಸಂಪತ್, ಆ ದೇವಸ್ಥಾನ ಇರುವುದು ಚಿಕ್ಕ ಗ್ರಾಮದಲ್ಲೇ ಆದರೂ ಅದು ತುಂಬಾ ಫೇಮಸ್. ಸೊ ಆ ಊರಿನ ರೂಟ್ ಮ್ಯಾಪ್ ಜೊತೆಗೆ ಆ ದೇವಸ್ಥಾನಕ್ಕೆ ಹೋಗುವ ದಾರಿಯನ್ನು ಇದರಲ್ಲಿ ಸೇವ್ ಮಾಡಿದ್ದೀನಿ ಎಂದು ಹೇಳಿ ಅವನ ಫೋನ್ ಕೊಟ್ಟವನು, ನಂತರ ತನ್ನ ಕೈಲಿದ್ದ ವೈರ್ಲೆಸ್ ಬ್ಲೂಟೂತ್ ಇಯರ್ ಬಡ್ಸ್ ಅನ್ನು ಅವನಿಗೆ ಕೊಡುತ್ತಾ, ತಗೊಳ್ಳಿ ಇದನ್ನು ಹಾಕಿಕೊಳ್ಳಿ, ಅಲ್ಲಿ ಏನೇ ಗೊತ್ತಾಗಲಿಲ್ಲ ಎಂದರೂ ಕೇಳಿ ನಾನು ಇಲ್ಲಿಂದಲೇ ಎಲ್ಲವನ್ನೂ ಹೇಳುತ್ತೇನೆ ಎಂದು ಅವನ ಸೇಫ್ಟಿಗೆ ಬೇಕಾದ ಎಲ್ಲ ವ್ಯವಸ್ಥೆಯನ್ನು ಮಾಡಿ ಪ್ರಣಯ್ ರೂಮ್ನಿಂದ ಹೊರಗೆ ಬಂದನು ಜೀವನ್. ಅವನು ಹೇಳಿದ ಹಾಗೆ ಎಲ್ಲವನ್ನೂ ಇಟ್ಟುಕೊಂಡು ನೀತುವಿನ ಜೊತೆ ದೇವಸ್ಥಾನಕ್ಕೆ ಹೋಗಲು ರೆಡಿಯಾಗಿ ಬಂದನು ಸಂಪತ್. ನೀತುವಿನ ಜೊತೆ ಜೀವನ್ ಹೋಗುತ್ತೇನೆ ಎಂದು ಹೇಳಿ ಈಗ ಪ್ರಣಯ್ ರೆಡಿಯಾಗಿ ಬಂದಿರುವುದನ್ನು ನೋಡಿಯೂ ಏನು ಹೇಳದೆ ಸುಮ್ಮನಾದರು ಮನೆಯವರು. ಯಾರೋ ಒಬ್ಬರು ಹೋಗಿ ಬರಲಿ ಎನ್ನುವ ಹಾಗೆ. ಹತ್ತು ನಿಮಿಷದ ಬಳಿಕ ನೀತು ಸಹ ರೆಡಿಯಾಗಿ ಬಂದಳು. ಅವಳನ್ನು ಹಾಗೆ ನೋಡಿ ನಿಂತಲ್ಲೇ ನಿಂತುಬಿಟ್ಟ ಸಂಪತ್. ಕೆಂಪು ಹಾಗೂ ಹಳದಿ ಬಣ್ಣದ ಲಂಗ ದಾವಣಿ ಅವಳ ಹಾಲ್ಬಿಳುಪಿನ ಮೈಬಣ್ಣಕ್ಕೆ ಹೇಳಿ ಮಾಡಿಸಿದ ಹಾಗೆ ಇತ್ತು. ಮಿನುಗೋ ನಕ್ಷತ್ರದಾಕಾರದ ಕಣ್ಣುಗಳು, ಪಟಪಟ ಅಂತ ಬಡಿದುಕೊಳ್ಳುತ್ತಿರುವ ಕಣ್ಣರೆಪ್ಪೆಗಳು, ಕೆಂಪು ತುಟಿಗಳು, ಅದರ ಕೆಳಗೆ ಇರುವ ಪುಟ್ಟ ಕಪ್ಪು ಮಚ್ಚೆ, ದುಂಡು ಕೆನ್ನೆಗಳು, ಆ ಕೆನ್ನೆಗಳಿಗೆ ಆಗಾಗ ಬಂದು ಮುತ್ತಿಕ್ಕುತ್ತಿರುವ ಅವಳ ಮುಂಗುರುಳು, ಅದನ್ನು ಸರಿ ಮಾಡಿಕೊಂಡು ನಡೆದುಕೊಂಡು ಬರುವ ಅವಳ ರೀತಿ ಎಲ್ಲವನ್ನೂ ನೋಡಿ ಕಳೆದು ಹೋಗಿದ್ದನು ಪ್ರಣಯ್. ಇಬ್ಬರೂ ಹುಷಾರಾಗಿ ಹೋಗಿ ಬನ್ನಿ ಎನ್ನುವ ಜನಾರ್ದನ್ ಅವರ ಮಾತಿಗೆ ವಾಸ್ತವಕ್ಕೆ ಬಂದವನು, ಇದೇನು ಮಾಡ್ತಾ ಇದ್ದೀನಿ ನಾನು ಎಂದು ತನ್ನ ನಡೆಯ ಬಗ್ಗೆ ತಾನೇ ಪ್ರಶ್ನಿಸಿಕೊಂಡವನು ನಂತರ ಜನಾರ್ದನ್ ಅವರ ಕಡೆ ಗಮನ ಕೊಟ್ಟನು. ಏನು ಹೇಳಿದ್ರಿ ಮಾವ? ಅವಳ ಯೋಚನೆಯಲ್ಲಿ ಕಳೆದು ಹೋಗಿದ್ದವನಿಗೆ ಅವರು ಹೇಳಿದ್ದು ಸರಿಯಾಗಿ ಕೇಳಿಸದ ಕಾರಣ ಮತ್ತೊಮ್ಮೆ ಕೇಳಿದನು. ಇಬ್ಬರೂ ಹುಷಾರಾಗಿ ಹೋಗಿ ಬನ್ನಿ ಅಂದೆ ಪ್ರಣಯ್. ಹಾಗೆ ಇನ್ನೊಂದು ವಿಷಯ, ಯಾವುದೇ ಕಾರಣಕ್ಕೂ ಅಲ್ಲಿ ಅವಳನ್ನು ಒಬ್ಬಳನ್ನೇ ಬಿಡಬೇಡ. ಅಲ್ಲಿಂದ ಹೋಗಿ ಬರುವವರೆಗೂ ಅವಳನ್ನು ಜೋಪಾನವಾಗಿ ಕರೆದುಕೊಂಡು ಬರುವ ಜವಾಬ್ದಾರಿ ನಿನ್ನದು ಎಂದು ಹೇಳಿದವರ ಮಾತಿನಲ್ಲಿ ಹಿಂದಿನ ಅರ್ಥ ಬೇರೆಯದ್ದೇ ಇತ್ತು. ಆದರೆ ಸಂಪತ್ ಅದನ್ನು ಬೇರೆಯದ್ದೇ ರೀತಿಯಲ್ಲಿ ಅರ್ಥ ಮಾಡಿಕೊಂಡು, ಇವಳೇನು ಚಿಕ್ಕ ಮಗುನಾ ಹೀಗೆ ಹೇಳ್ತಾ ಇದ್ದಾರಲ್ಲ ಎಂದು ಮನಸ್ಸಿನಲ್ಲಿಯೇ ಅಂದುಕೊಂಡವನು ಸರಿ ಎಂದು ಉತ್ತರಿಸಿದನು. ಅಷ್ಟರಲ್ಲಿ ನೀತು ಸಂಪತ್ ಇರುವಲ್ಲಿಗೆ ಬಂದವಳು ಹೇಗೆ ಕಾಣಿಸುತ್ತಿದ್ದೀನಿ ಎಂದು ತನ್ನ ಧಾವಣಿಯನ್ನು ಗಾಳಿಗೆ ಹಾರಿಸುತ್ತಾ ಕೇಳಿದಳು. ಹೇಗೆ ಅಂದ್ರೆ ದಿನ ಹೇಗೆ ಕಾಣಿಸುತ್ತಿದ್ದೋ ಇವತ್ತು ಹಾಗೆ ಕಾಣಿಸುತ್ತಿದ್ದೀಯಾ ಎಂದು ಹೇಳಿದ ಸಂಪತ್ ಮಾತಿಗೆ ಮೂತಿ ತಿರುಗಿದವಳು, ಹೋಗಿ ಹೋಗಿ ನಿನ್ನ ಕೇಳ್ತಾ ಇದ್ದೀನಲ್ಲ, ನನಗೆ ಬುದ್ಧಿ ಇಲ್ಲ, ಚೆನ್ನಾಗಿರೋದನ್ನ ಹೊಗಳೋದಕ್ಕೂ ಬರಲ್ಲ ನಿನಗೆ ಎಂದವಳು ಅಲ್ಲೇ ಸ್ವಲ್ಪ ದೂರದಲ್ಲಿ ಕುಳಿತಿದ್ದ ಅಜ್ಜಿ ತಾತನ ಬಳಿಗೆ ಬಂದವಳು, ತಾತ ನಾನು ಹೇಗೆ ಕಾಣಿಸುತ್ತಿದ್ದೀನಿ ಎಂದು ಅವಳ ಅವರನ್ನು ಕೇಳಿದಳು. ನನ್ನ ಮೊಮ್ಮಗಳು ಅಂದರೆ ಸುಮ್ಮನೆನಾ, ಬೊಂಬಾಟಾಗಿ ಕಾಣ್ತಾ ಇದ್ದೀಯ ಕೂಸೆ ಎಂದು ಹೊಗಳಿದಾಗ ಅವರ ಎರಡೂ ಕೆನ್ನೆಯನ್ನು ಗಿಲ್ಲಿ thank you ತಾತ ಎಂದಳು ಪ್ರೀತಿಯಿಂದ. ನಂತರ ತನ್ನ ಅಜ್ಜಿ ಕಡೆ ತಿರುಗಿದಾಗ, ನನ್ನ ಮುದ್ದು ಬಂಗಾರ ಹೇಗಿದ್ರೂ ಚಂದಾನೆ ಎಂದು ಅವರ ಕೈಗಳಿಂದ ದೃಷ್ಟಿ ತೆಗೆದಾಗ ಅವರ ಕೆನ್ನೆಯನ್ನು ಸಹ ಗಿಲ್ಲಿ thank you ಹೇಳಿ ಬಂದವಳನ್ನು ನೋಡಿ.
ಕೇಳಿ ಹೊಗಳಿಸಿಕೊಳ್ಳುವ ಬುದ್ಧಿ ಬೇರೆ ಇದೆಯಾ ಇವಳಿಗೆ ಎಂದುಕೊಂಡನು ಸಂಪತ್. ಮತ್ತೆ ಅವನಿದ್ದಲ್ಲಿಗೆ ಬಂದವಳು, ನೋಡಿ ಕಲಿತುಕೋ ಹೊಗಳೋದು ಹೇಗೆ ಅನ್ನೋದನ್ನ ಎಂದು ಸಂಪತ್ತಿಗೆ ಹೇಳಿ ಹೊರನಡೆದಳು. ನಂತರ ಇಬ್ಬರ ಪ್ರಯಾಣ ಸಹ ದೇವಸ್ಥಾನದ ಕಡೆ ಸಾಗಿತ್ತು.